Guarantee ಸ್ಪೆಷಲ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ರಾಜ್ಯ ರಾಜಕಾರಣದಲ್ಲಿ ಜೀವಂತವಾಗಿಯೇ ಉಳಿದ ಸಿಎಂ ನಾನಾ ನೀನಾ ಯುದ್ಧ. ಅಂದು ಇದೇ ನನ್ನ ಕೊನೆ ಎಲೆಕ್ಷನ್ ಎಂದಿದ್ದ ಸಿದ್ದು ಇಂದು ಹೇಳ್ತಿರೋದೇನು? ಮಹಾ ಮೌನಕ್ಕೆ ಶರಣಾಗಿದ್ದೇಕೆ ಬಂಡೆ? ಇದೇ ಈ ಹೊತ್ತಿನ ವಿಶೇಷ ಟಗರು ಬಂಡೆ ಆಟ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ siddaramaiah ಸಿಎಂ ಆಗಿ ಅಧಿಕಾರ ವಹಿಸಿಕೊಂಡಾಗಿನಿಂದ ಪವರ್ ಶೇರಿಂಗ್ ಎಂಬ ವಾದ ಜಾರಿಯಲ್ಲಿಯೇ ಇದೆ. ರಾಜ್ಯ ಸರ್ಕಾರಕ್ಕೆ ಎರಡು ವರ್ಷ ತುಂಬಿದ ಬೆನ್ನಲ್ಲಿಯೇ ಅದರ ಕಾವು ತೀವ್ರತೆ ಪಡೆಯುತ್ತಿರುವಾಗಲೇ siddaramaiah ಡಿಕೆಶಿ ಕನಸಿನ ಓಟಕ್ಕೆ ಚಕ್ಮೇಟ್ ಇಟ್ರ ಅನ್ನೋ ಅನುಮಾನ ಶುರುವಾಗ್ತಾ ಇದೆ. ಅಸಲಿಗೆ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರೋದೇನು? ಸಿದ್ದು ಉಲ್ಟಾ ಹೊಡೆದ್ರ? ನೋಡೋಣ ಬನ್ನಿ.
It is my last election, last electoral fight.
It is going to be my last election. ನಾನು ಮತ್ತೆ ಸ್ಪರ್ಧೆ ಮಾಡಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಅದೇ ಕೊನೆ ಚುನಾವಣೆ.
ಚುನಾವಣಾ ರಾಜಕೀಯ ರಾಜಕೀಯದಲ್ಲಿ ಚುನಾವಣಾ ರಾಜಕೀಯ ಮೋಸ್ಟ್ ಲೈಕ್ಲಿ ಮುಂದೆ ಬರ್ತಕ್ಕಂಥ ಚುನಾವಣೆನೇ ಕೊನೆ.
ಎರಡು ಸಾವಿರದ ಇಪ್ಪತ್ತ್ ಮೂರರ ರಾಜ್ಯ ವಿಧಾನಸಭಾ ಚುನಾವಣೆಗೂ ಮುನ್ನ siddaramaiah ಅವರೇ ಪದೇ ಪದೇ ಹೇಳಿದ ಮಾತುಗಳಿವು. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯೇ ನನ್ನ ರಾಜಕೀಯ ಬದುಕಿನ ಕೊನೆಯ ಚುನಾವಣೆ. ನಂತರ ನಾನು ಚುನಾವಣಾ ರಾಜಕೀಯದಿಂದ ದೂರ ಉಳಿಯುತ್ತೇನೆ, ರಾಜಕೀಯದಲ್ಲಿರ್ತೇನೆ, ಆದರೆ ಯಾವ ಚುನಾವಣೆಗೂ ಸ್ಪರ್ಧಿಸಲ್ಲ, ಯಾವುದೇ ಹುದ್ದೆ ಸ್ವೀಕರಿಸಲ್ಲ ಎಂದು ಹೇಳಿದ್ರು siddaramaiah. ಆದರೆ ಈಗ ಅಸ್ತಿತ್ವದ ಪ್ರಶ್ನೆಯೇ, ರಾಜಕೀಯ ಭವಿಷ್ಯದ ಭಯವೋ ಗೊತ್ತಿಲ್ಲ, siddaramaiah ನವರು ಬೇರೆಯದ್ದೇ ಮಾತುಗಳನ್ನ ಆಡ್ತಿದ್ದಾರೆ. ರಾಜಕೀಯದಿಂದ ಅಷ್ಟು ಸುಲಭವಾಗಿ ನಾನು ಹಿಂದೆ ಸರಿಯುವವನಲ್ಲ ಎಂಬ ಸಂದೇಶವನ್ನ ನೇರವಾಗಿ ದಾಟಿಸಿದ್ದಾರೆ. ಅಂದು ಕೊನೆ ಚುನಾವಣೆ ಎಂದಿದ್ದ ಸಿದ್ದು ಯೂಟರ್ನ್ ಹೊಡೆದ್ರ.
ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ನನ್ನದೇ ನಾಯಕತ್ವ ಎಂದಿದ್ಯಾಕೆ ಸಿಎಂ siddaramaiah? ಎಲೆಕ್ಟ್ರಲ್ ಪಾಲಿಟಿಕ್ಸ್ನಿಂದ ನಾನು ದೂರ ಇರ್ತೀನಿ ಎಂದಿದ್ದ ಸಿದ್ದು ಈಗ ವರಸೆಯನ್ನ ಬದಲಿಸಿದ್ರ ಎನ್ನುವ ಅನುಮಾನಗಳು ಮೂಡಿಸ್ತಿವೆ. ಅದಕ್ಕೆ ಕಾರಣ ಮೊನ್ನೆ ದೆಹಲಿಯಲ್ಲಿ ಸಿಎಂ siddaramaiah ಆಡಿದ ಮಾತುಗಳು. ದೆಹಲಿ ಅಂಗಳದಲ್ಲಿ ಕುಳಿತು ತಮ್ಮ ಕುರ್ಚಿಗೆ ಕರ್ಚೀಫ್ ಹಾಕಿದವರ ಎದೆ ನಡುಗುವಂತೆ ನೇರ ಸಂದೇಶವನ್ನ ನೀಡಿದ್ದಾರೆ siddaramaiah.
Mister Surjewala has not asked any question about the change of leadership.
But some M L As have openly spoken about it.
That is there always. Some M L As are there who are supporting uh, D K Shivakumar. Of course, not much.
Yes, ಇದೇ ಒಂದು ಮಾತು ಈಗ ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿಯನ್ನ ಸೃಷ್ಟಿಸಿವೆ. ಕೇವಲ ರಾಜ್ಯ ರಾಜಕಾರಣದಲ್ಲಿ ಮಾತ್ರವಲ್ಲ, ರಾಷ್ಟ್ರ ರಾಜಕಾರಣದಲ್ಲಿಯೂ ಕೂಡ ಹಲವು ಆಯಾಮಗಳನ್ನ ಸೃಷ್ಟಿ ಮಾಡಿದೆ. siddaramaiah ಸಿಎಂ ಆಗಿ ಪ್ರಮಾಣವಚನ ಸ್ವೀಕಾರ ಮಾಡಿದಾಗಿಂದಲೂ ಒಂದು ಮಾತು ಜಾರಿಯಲ್ಲೇ ಇತ್ತು. ಕೈ ಕಮಾಂಡ್ ಎರಡೂವರೆ ವರ್ಷದ ಪವರ್ ಶೇರಿಂಗ್ ಒಪ್ಪಂದ ಮಾಡಿಕೊಂಡು ಸಿದ್ದುಗೆ ಪಟ್ಟವನ್ನ ಕಟ್ಟಿದೆ ಎಂಬುದು. ಅಂದಿನಿಂದ ಇಂದಿನವರೆಗೂ ಆ ಒಂದು ಮಾತು ಉಭಯ ನಾಯಕರ ನಾಯಕತ್ವದ ಶಕ್ತಿಯನ್ನ ತಕ್ಕಡಿಗೆ ಹಾಕಿ ತೂಗುತ್ತಲೇ ಇತ್ತು. ಯಾವಾಗ ಸಿದ್ದು ಸರ್ಕಾರ ಎರಡು ವರ್ಷವನ್ನ ಪೂರೈಸಿತೋ ಅಲ್ಲಿಂದ ಈ ಒಂದು ವಾದಕ್ಕೆ ಮತ್ತಷ್ಟು ಕಾವು ದೊರೆಯತೊಡಗಿತು. ಸ್ವಪಕ್ಷದಲ್ಲೇ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವ ಕಾರ್ಯಗಳು ನಡೆದವು. ಸಿದ್ದು ನಾಯಕತ್ವದ ಬಗ್ಗೆ ಪ್ರಶ್ನೆಗಳು ಉದ್ಭವಿಸಲು ಆರಂಭಿಸಿದವು. ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಎಂಬ ಹೇಳಿಕೆ ರಾಜ್ಯದಲ್ಲಿ ಹಲ್ಚಲ್ಲನ್ನ ಎಬ್ಬಿಸಿತ್ತು. ಆಗಲೇ ಶುರುವಾಯಿತು ನೋಡಿ ಉಭಯ ನಾಯಕರ ದೆಹಲಿ ದೌಡು ಪಾಲಿಟಿಕ್ಸ್. ಡಿಕೆಶಿ ಸಿಎಂ ಕನಸಿಗೆ ಚೆಕ್ಮೇಟ್ ಇಟ್ರ siddaramaiah. ದೆಹಲಿಯಲ್ಲೇ ಕುಳಿತು ಕಾಯಿ ನಡೆಸಿದ್ದು ಹೇಗೆ ಟಗರು. ಕಳೆದ ಎರಡು ತಿಂಗಳಿನಿಂದ ರಾಜ್ಯದಲ್ಲಿ ನಡೆಯುತ್ತಿರುವ ರಾಜಕೀಯ ಬೆಳವಣಿಗೆಗಳು ಸಿದ್ದು ಅವರ ರಾಜಕೀಯ ಬಲವನ್ನ ತಕ್ಕಡಿಯಲ್ಲಿಟ್ಟು ತೂಗುತ್ತಿದ್ದವು. ಅವರ ರಾಜಕೀಯದ ಭವಿಷ್ಯದ ಬಗ್ಗೆ ಹಲವು ಪ್ರಶ್ನೆಗಳು ಎದ್ದಿದ್ದವು. ಆಗಲೇ ಸಿಎಂ ದೆಹಲಿಗೆ ದೌಡಾಯಿಸಿದ್ದು, ಸಿಎಂ ಚದುರಂಗದಾಟದಲ್ಲಿ ಡಿಕೆಶಿಗೆ ಚೆಕ್ಮೇಟ್ ಇಟ್ಟಿದ್ದು.
ಎರಡು ಸಾವಿರದ ಹದಿಮೂರರಲ್ಲಿ ಸಿಎಂ ಆಗಿದ್ದ ವೇಳೆ siddaramaiah ಕಾಂಗ್ರೆಸ್ನ ಪ್ರಶ್ನಾತೀತ ನಾಯಕರಾಗಿ ಗುರುತಿಸಿಕೊಂಡಿದ್ರು. ಆ ಸಮಯದಲ್ಲಿ ಅವರ ನಾಯಕತ್ವದ ಬಗ್ಗೆ ಪ್ರಶ್ನೆ ಎದ್ದಿದ್ದೇ ಕಡಿಮೆ. ಹೈಕಮಾಂಡ್ ಪದೇ ಪದೇ ರಾಜ್ಯಕ್ಕೆ ದೌಡಾಯಿಸಿದ, ಶಾಸಕರನ್ನು ಸಮಾಧಾನಪಡಿಸುವ, ಸಚಿವರೊಂದಿಗೆ ಮಾತನಾಡುವ, ಸರಣಿ ಸಭೆಗಳನ್ನ ನಡೆಸುವಂತ ಯಾವುದೇ ಘಟನೆಗಳು ನಡೆದಿರಲಿಲ್ಲ. ಆದರೆ ಈ ಬಾರಿ ಅಂತಹ ಅನೇಕ ಘಟನೆಗಳು ನಡೆದು ಹೋದವು. ಸುರ್ಜೇವಾಲಾ, ಕೆಸಿ ವೇಣುಗೋಪಾಲ್ ಪದೇ ಪದೇ ರಾಜ್ಯಕ್ಕೆ ಭೇಟಿ ನೀಡಬೇಕಾದ ಸಂದರ್ಭ ಮೂಡಿದವು. ಇದು ಸರ್ಕಾರದಲ್ಲಿ ಯಾವುದೂ ಸರಿಯಿಲ್ಲ ಎಂಬ ವಾದಗಳಿಗೆ ಮತ್ತಷ್ಟು ಪುಷ್ಟಿ ನೀಡುತ್ತಿದ್ದವು. ಅದರ ಜೊತೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸೈಲೆಂಟ್ ಗೇಮ್ಗಳು ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದು ಯುಗ ಕೊನೆಗೊಳ್ಳುವ ಸೂಚನೆ ನೀಡುತ್ತಿದ್ದವು. ಇದೇ ವೇಳೆ ದೆಹಲಿಯಲ್ಲಿ ಚೆಕ್ಮೇಟ್ ಇಟ್ಟರು ಸಿದ್ದು.
ದೆಹಲಿಯಲ್ಲಿ, ಅದರಲ್ಲೂ ಕಾಂಗ್ರೆಸ್ ಹೈಕಮಾಂಡ್ ಅಡ್ಡ ಆಗಿರುವಂತಹ ದೆಹಲಿಯಲ್ಲೇ ಕೂತು ಮುಖ್ಯಮಂತ್ರಿ siddaramaiah ನಾನು ಅಲ್ಪಾವಧಿ ಸಿಎಂ ಅಲ್ಲ, ಪೂರ್ಣಾವಧಿ ಸಿಎಂ ಅನ್ನುವಂಥದ್ದನ್ನ ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ಒಂದು ಕಡೆ ಡಿ ಕೆ ಶಿವಕುಮಾರ್ ಅವ್ರಿಗೆ, ಮತ್ತೊಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ಗೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಹಾಗಾದ್ರೆ siddaramaiah ಅವರ ಹೇಳಿದಂತೆ ಇನ್ನು ಎರಡೂವರೆ ವರ್ಷಗಳ ಕಾಲ siddaramaiah ಅವರನ್ನ ಮುಖ್ಯಮಂತ್ರಿ ಆಗೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಿಡುತ್ತಾ? ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಿಡ್ತಾರಾ? ಡಿ ಕೆ ಶಿವಕುಮಾರ್ ಅವರು ಬಿಡ್ತಾರಾ? ಇದರೆಲ್ಲದರ ಹೊರತಾಗಿ ನಾನು ಕೂಡ ಸಿಎಂ ಆಗ್ಬೇಕು ಅನ್ನುವಂತ ಆಸೆಯನ್ನ ವ್ಯಕ್ತಪಡಿಸ್ತಾ ಇರುವಂತಹ ಕಾಂಗ್ರೆಸ್ನ ಹಲವು ಮೂಲ ಕಾಂಗ್ರೆಸ್ ನಾಯಕರುಗಳು siddaramaiah ಅವರಿಗೆ ಅಷ್ಟು ಸುಲಭವಾಗಿ ಐದು ವರ್ಷ ಕಂಪ್ಲೀಟ್ ಆಗೋದಕ್ಕೆ ಬಿಡ್ತಾರಾ ಅನ್ನುವಂತ ಒಂದು ಪ್ರಶ್ನೆಗಳು ಈ ಕ್ಷಣದಲ್ಲಿ ಉಟ್ಕೊಂಡಿದ್ದಾವೆ.
ರಾಷ್ಟ್ರಮಟ್ಟದ ಸುದ್ದಿ ವಾಹಿನಿಗಳಿಗೆ ಸಂದರ್ಶನ ನೀಡಿದ ಸಿದ್ದು ಹೈಕಮಾಂಡ್ಗೂ ನೇರ ಸಂದೇಶ ರವಾನಿಸಿದ ಟಗರಿನ ನಡೆ. ರಾಜ್ಯ ರಾಜಕಾರಣದಲ್ಲಿ ಪದೇ ಪದೇ ಸಿಎಂ ಬದಲಾವಣೆಯ ಮಾತು ಸರ್ಕಾರವನ್ನ ಮುಜುಗರಕ್ಕೆ ತಳ್ಳಿತ್ತು. ಹೈಕಮಾಂಡ್ ಮಟ್ಟದಲ್ಲಿ ತನ್ನ ಬಲ ಕುಗ್ಗಲ್ಲ ಎಂಬುದನ್ನ ಸಾಬೀತು ಮಾಡುವ ಅನಿವಾರ್ಯತೆಯನ್ನ ಕೂಡ ಸಿದ್ದು ಅವರಿಗೆ ಸೃಷ್ಟಿಯಾಗಿತ್ತು. ಆಗಲೇ ದೆಹಲಿಗೆ ದೌಡಾಯಿಸಿದ siddaramaiah ಕೂಡಲೇ ಇಂಗ್ಲಿಷ್ ಹಾಗೂ ಹಿಂದಿಯ ಎರಡು ವಾಹಿನಿಗಳಿಗೆ ಸಂದರ್ಶನ ನೀಡುವ ಮೂಲಕ ಹೊಸ ಆಟಕ್ಕೆ ನಾಂದಿ ಹಾಡಿದ್ರು.
I am going to complete five years term. I will be the chief minister for five years. I made it very clear on second of uh, this month. I made this, I made this statement, and I made this uh, very clear. And uh, Mister D K Shivakumar was also there.
ಈ ಒಂದು ಹೇಳಿಕೆ ನೀಡುವ ಮೂಲಕ ಸದ್ಯ siddaramaiah ತಮ್ಮ ಮೊದಲ ದಾಳವನ್ನ ಉರುಳಿಸಿದ್ದಾರೆ. ನಂತರ ಅವರು ಉರುಳಿಸಿದ ದಾಳವೇ ಬೇರೆಯದ್ದು. ಡಿಕೆ ಶಿವಕುಮಾರ್ಗೆ ಸಿಎಂ ಆಗಲು ಸಾಕಷ್ಟು ಶಾಸಕರ ಬೆಂಬಲವಿಲ್ಲ ಎಂಬ ಮಾತು ದೊಡ್ಡ ಮಟ್ಟದ ಹಲ್ಚಲ್ಲನ್ನ ಎಬ್ಬಿಸಿತು. ಈ ಮೂಲಕ ಹೊಸ ಕಾಯಿಯನ್ನ ನಡೆಸಿದರು.
Mister Surjewala has not asked any question about the change of leadership.
But some M L As have openly spoken about it.
That is there always. Some M L As are there who are supporting uh, D K Shivakumar. Of course, not much.
ಹೀಗೆ ದೆಹಲಿಯಲ್ಲಿ ಕುಳಿತು ಸಿದ್ದು ತಮ್ಮ ಒಂದೊಂದೇ ಕಾಯಿಯನ್ನ ಮುನ್ನಡೆಸಿದ್ದಾರೆ. ಇತ್ತ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಬಿರುಗಾಳಿ ಸೃಷ್ಟಿಯಾಗಿ ಹೋಗಿತ್ತು. ಕರ್ನಾಟಕ ರಾಜಕಾರಣದಲ್ಲಿ ಒಂದು ಕ್ಷಣ ರಾಜಸ್ಥಾನ ರಾಜ್ಯ ರಾಜಕಾರಣದ ನೆರಳು ಸರಿದು ಹೋಯಿತು. ಈ ಹಿಂದೆ ಅಲ್ಲಿಯೂ ಕೂಡ ಅಶೋಕ್ ಗೆಹ್ಲೋಟ್, ಸಚಿನ್ ಪೈಲಟ್ ನಡುವೆ ಇಂತಹದ್ದೇ ವಾರ್ ಶುರುವಾಗಿತ್ತು. ಅಲ್ಲಿ ಅಶೋಕ್ ಗೆಹ್ಲೋಟ್ ಸಾಧಿಸಿದ ಹಠವನ್ನೇ ಇಲ್ಲಿ siddaramaiah ನವರು ಕೂಡ ಸಾಧಿಸ್ತಾರ ಎನ್ನುವ ಸಂಶಯಗಳು ಕೂಡ ಈಗ ಮೂಡಿ ಬರುತ್ತಿವೆ.
ಸಿಎಂ siddaramaiah ಕೊಟ್ಟ ಹೇಳಿಕೆಯಂತೆ ಈ ಐದು ವರ್ಷ ಕಂಪ್ಲೀಟ್ ಮಾಡೋದು ಅಷ್ಟೊಂದು ಸುಲಭ ಇಲ್ಲ. ಯಾಕಂತ ಹೇಳಿದ್ರೆ ಪ್ರತಿ ದಿನವೂ ಕೂಡ dk shivakumar ಒಂದಲ್ಲ ಒಂದು ರೀತಿಯಾದಂತಹ ರಾಜಕೀಯ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿ ದಿನವೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಸಂಪರ್ಕದಲ್ಲಿದ್ದಾರೆ. ಈ ಹಿಂದೆ ರಾಜಸ್ಥಾನದಲ್ಲಿ ಯಾವ ರೀತಿ ಆಗಿತ್ತೋ ಆ ರೀತಿ ಕರ್ನಾಟಕದಲ್ಲಿ ಆಗಬಾರದು ಅನ್ನುವಂಥ ಒಂದು ಸಂದೇಶವನ್ನ ರವಾನೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ದಿ ರಾಜಕೀಯ ದೀಕ್ಷೆಯನ್ನು ಕೂಡ ಪಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಹಾಗಾದ್ರೆ siddaramaiah ಇಷ್ಟು ದೊಡ್ಡ ಮಟ್ಟದ ಸ್ಟೇಟ್ಮೆಂಟ್ಗಳು ಕೊಡ್ತಿದ್ರು ಕೂಡ dk shivakumar ಮೌನವಾಗಿ ಎಲ್ಲವನ್ನು ಕೂಡ ಸ್ವೀಕಾರ ಮಾಡ್ತಾ ಇದ್ದಾರೆ. ಅಷ್ಟೇ ಸೈಲೆಂಟ್ ಆಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಒಟ್ಟಾರೆ ಸಿಎಂ ಸಿದ್ದು ಇದೇ ನನ್ನ ಕೊನೆಯ ಚುನಾವಣಾ ರಾಜಕೀಯ ಎಂದು ಹೇಳಿದವರು ಈಗ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ನನ್ನದೇ ನಾಯಕತ್ವ ಎನ್ನುತ್ತಿದ್ದಾರೆ. ಇದು dk shivakumar ಸಿಎಂ ಕನಸಿನ ಓಟಕ್ಕೆ ಬ್ರೇಕ್ ಆಗಿ ಪರಿಣಮಿಸಲಿದೆಯಾ? ಬಂಡೆಯ ಮುಂದಿನ ನಡೆ ಏನಿರಬಹುದು ಎಂಬ ಕುತೂಹಲವನ್ನ ಮೂಡಿಸಿದೆ.
siddaramaiah ಐದು ವರ್ಷ ಸಿಎಂ ನಾನೇ ಎಂಬ ಹೇಳಿಕೆಗೆ ಡಿಸಿಎಂ dk shivakumar ಹೆಚ್ಚು ಉತ್ತರಿಸಲು ಹೋಗಿಲ್ಲ. ಹಾಗಾದ್ರೆ ಮುಂದಿನ ಸಿಎಂ ಎಂಬ ಕುರುಕ್ಷೇತ್ರದಲ್ಲಿ dk shivakumar ಶಸ್ತ್ರತ್ಯಾಗ ಮಾಡಿದ್ರ ಅಥವಾ ಸೈಲೆಂಟ್ ಗೇಮ್ ಶುರುವಿಟ್ಟುಕೊಂಡ್ರ? siddaramaiah ದೆಹಲಿಯಲ್ಲಿ ಕುಳಿತು ದಾಳ ಉರುಳಿಸಿದ್ರೆ, ಇತ್ತ D C M D K Shivakumar picture ಅಬೇ ಬಾಕಿ ಹೈ ಅಂತಿದ್ದಾರೆ. ಸಿದ್ದು ದಾಳಕ್ಕೆ ಪ್ರತಿ ದಾಳ ಉರುಳಿಸಿದ್ರ ಡಿಕೆಶಿ? siddaramaiah ಮಾತಿಗೆ dk shivakumar ಹೇಳಿದ್ದೇನು? ಸಚಿವರು ಯಾರ ಬೆಂಬಲಕ್ಕೆ ನಿಂತಿದ್ದಾರೆ? ಈ ಬಗ್ಗೆ ನೋಡೋಣ ಬನ್ನಿ.
ಎಸ್, ಪಿಕ್ಚರ್ ಅಭಿ ಬಾಕಿ ಹೇ ಅಂದ್ರೆ ಸಿನಿಮಾ ಇನ್ನೂ ಬಾಕಿ ಇದೆ ಅಂತ. ಇಲ್ಲಿಗೆ ಎಲ್ಲವೂ ಮುಗೀತು ಅನ್ನೋ ಭ್ರಮೆ ಬೇಡ ಎಂಬ ಸಂದೇಶವನ್ನ dk shivakumar ಈಗ ದಾಟಿಸಿದ್ದಾರೆ. ಪವರ್ ಶೇರಿಂಗ್ ವಾದವನ್ನ ಮತ್ತೆ ಜೀವಂತವಾಗಿಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೂಲಗಳು ಹೇಳುವ ಪ್ರಕಾರ ಆಪ್ತರ ಬಳಿ ಡಿಸಿಎಂ ಡಿಕೆಶಿ ಇಲ್ಲಿಗೆ ಎಲ್ಲವೂ ಮುಗಿದಿಲ್ಲ, ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಹೇಳಿದ್ದಾರಂತೆ.
ಸೌಮ್ಯವಾಗಿದ್ದ ಬಂಡೆ ಏಕಾಏಕಿ ಸ್ಫೋಟಗೊಂಡಿದ್ಯಾಕೆ? ಪಿಕ್ಚರ್ ಅಭಿ ಬಾಕಿ ಹೇ ಮಾತಿನ ಹಿಂದಿನ ಮರ್ಮವೇನು? ದೆಹಲಿ ಹೈಡ್ರಾಮಾ ಮುಗಿದ ಬಳಿಕ ಡಿಸಿಎಂ ಡಿಕೆ ಶಿವಕುಮಾರ್ ಮೌನಕ್ಕೆ ಜಾರಿದ್ರು. ನಾನು ಯಾವುದಕ್ಕೂ ಪ್ರತಿಕ್ರಿಯಿಸುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ರು. ಯಾವುದೇ ಪ್ರತಿಕ್ರಿಯೆ ನೀಡಲು ನಿರಾಕರಿಸಿದ್ರೂ ಕೂಡ ಭೂಮಿಗಿಂತಲೂ ಸಹನೆಯನ್ನ ಧರಿಸಿದ್ದರು ಡಿಕೆಶಿ. ಇಡೀ ದೆಹಲಿ ಪ್ರವಾಸ ಮುಗಿಯುವವರೆಗೂ ತುಟಿ ಎರಡು ಮಾಡಿರ್ಲಿಲ್ಲ. ಆದರೆ ಬೆಂಗಳೂರಿಗೆ ಬಂದ ಬಳಿಕ ಮಾತನಾಡಿದ ಡಿಕೆಶಿ ಏನೂ ಪ್ರತಿಕ್ರಿಯಿಸಲ್ಲ ಎಂದಿದ್ರು.
ನಾನು ಯಾವ ವಿಚಾರಕ್ಕೂ ನಾನು ಚರ್ಚೆ ಮಾಡುವುದಿಲ್ಲ. ನೀವು ನನಗೆ ಏನೇ ತಿರುಬಾ ಕೇಳಿದ್ರು ಕೂಡ, ಯಾವುದೇ ಕ್ವಶನ್ ಹಾಕಿದ್ರು ಕೂಡ ನಿಮ್ಗೆ ನಾನು ಬಲಿಯಾಗುದಿಲ್ಲ.
ನಿನ್ನೆವರೆಗೂ ನಾನು ಯಾವುದಕ್ಕೂ ಪ್ರತಿಕ್ರಿಯೆಯನ್ನ ಕೊಡಲ್ಲ ಎಂದಿದ್ದ ಡಿಸಿಎಂ ಇಂದು ಸಿಡಿದೆದ್ದಿದ್ದಾರೆ. ಇಲ್ಲಿಯವರೆಗೂ ನಡೆದಿದ್ದು ಒಂದು ಲೆಕ್ಕ, ಇನ್ನು ಮೇಲೆ ನಡೆಯೋದು ಒಂದು ಲೆಕ್ಕ ಎನ್ನುವ ರೀತಿಯಲ್ಲಿ ಮಾತನಾಡಿದ್ರಂತೆ. ಪಿಕ್ಚರ್ ಅಭಿ ಬಾಕಿಯೇ ಎಂಬ ಡಿಕೆಶಿ ನಡೆ ಈಗ ರಾಜ್ಯ ರಾಜಕಾರಣದಲ್ಲಿ ಹೊಸ ಬಿರುಗಾಳಿಯನ್ನ ಮೂಡಿಸಿದೆ. ಸದ್ಯದಲ್ಲೇ ಹಲವು ರಾಜಕೀಯ ಪಲ್ಲಟಗಳು ನಡೆಯುವ ಮುನ್ಸೂಚನೆಯನ್ನು ಕೂಡ ನೀಡಿದೆ.
ಸೆಪ್ಟೆಂಬರ್ ನಂತರ ಸಿಎಂ ಸ್ಥಾನದ ನಿರೀಕ್ಷೆಯಲ್ಲಿದ್ದ D C M D K Shivakumar ಇದೀಗ ಡಿಸ್ಟರ್ಬ್ ಆಗಿದ್ದಾರೆ. ಯಾಕಂತಂದ್ರೆ ದೆಹಲಿಯಲ್ಲಿ ಸಿಎಂ siddaramaiah ನವರೇ ಈ ಸರ್ಕಾರದ ಅವಧಿಯ ಪೂರ್ಣ ಆಗೋವರೆಗೂ ನಾನೇ ಸಿಎಂ ಅಂತ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಹೀಗಾಗಿ D C M D K Shivakumar ಅವರಿಗೆ ಇದೀಗ ಕಾಯ್ದು ನೋಡುವ ತಂತ್ರ ಬಿಟ್ರೆ ಬೇರೆ ಆಪ್ಷನ್ ಇಲ್ಲದಾಗಿದೆ. ಹೀಗಾಗಿನೇ D C M D K Shivakumar ಇದೀಗ ಸಂಪೂರ್ಣವಾಗಿ ಸೈಲೆಂಟ್ ಆಗಿರುವುದು.
ಸಿದ್ದು ಪರವಾಗಿ ಬ್ಯಾಟ್ ಬೀಸಿದ ಸಚಿವ ಭೈರತಿ ಸುರೇಶ್. ಆತುರವೂ ಇಲ್ಲ, ಆತಂಕವೂ ಇಲ್ಲ ಎಂದಿದ್ಯಾಕೆ ಡಿಕೆ ಸುರೇಶ್? ರಾಜಕೀಯ ಅಂದ್ರೆ ಹಾಗೆ, ಇಲ್ಲಿ ಪ್ರತಿ ಮಾತುಗಳು ಪ್ರತಿ ನಡೆಗಳು ಮುಂದಿನ ದಿನಗಳ ದಿಕ್ಸೂಚಿಯನ್ನ ಮುಂದಿಡುತ್ತವೆ. ಈಗ siddaramaiah ನಾನೇ ಪೂರ್ಣಾವಧಿ ಸಿಎಂ ಹೇಳಿಕೆ ಬಳಿಕ ಅನೇಕ ನಾಯಕರು ಹಲವು ರೀತಿಯಲ್ಲಿ ಮಾತನಾಡುವುದಕ್ಕೆ ವೇದಿಕೆಯನ್ನ ಸೃಷ್ಟಿಸಿವೆ.
ಶಿವಕುಮಾರು ಆತುರದಲ್ಲಿಲ್ಲ, ಆತಂಕದಲ್ಲೂ ಇಲ್ಲ. ಪಕ್ಷ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಪ್ರಾಮಾಣಿಕ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಪಕ್ಷವನ್ನ ಮುನ್ನಡೆಸ್ತಾ ಇದ್ದಾರೆ. ಪಕ್ಷ ಏನು ಸೂಚನೆ ಕೊಡ್ತದೆ ಆ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯದ ಕುರುಬ ಸಮಾಜದೊಟ್ಟಿಗೆ ಈ ರಾಜ್ಯದಲ್ಲಿರುವಂತಹ ಎಲ್ಲ ಬಡವರು, ಎಲ್ಲ ಅಹಿಂದ ವರ್ಗಗಳು, ಎಲ್ಲ ಸಮಾಜದಲ್ಲಿರುವಂತಹ ಬಡವರು siddaramaiah ನವ್ರ ಮೇಲೆ ಯಾವಾಗ ತನಕ ನಿಮ್ಮ ಆಶೀರ್ವಾದ ಇರ್ತದೆ, ಅವ್ರ ಪ್ರೀತಿ ನಿಮ್ಮ ಮೇಲೆ ಇರ್ತದೆ, ಅವ್ರನ್ನ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಇವತ್ತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ.
siddaramaiah ಹೇಳಿದ ಮೇಲೆ ಮುಗೀತು ಎಂದ ಮಹದೇವಪ್ಪ. ಸಿಎಂ ಕುರ್ಚಿ ಖಾಲಿ ಇಲ್ಲ ಅಂತಿದ್ದಾರೆ ಸಿದ್ದು ಬೆಂಬಲಿಗರು. ರಾಜ್ಯ ರಾಜಕಾರಣದಲ್ಲೀಗ ಸಿಎಂ ಬದಲಾವಣೆ ಎಂಬ ಬಿರುಗಾಳಿ ಹಲವು ರೀತಿಯ ರಾಜಕೀಯ ಮೇಲಾಟಕ್ಕೆ ಕಾರಣವಾಗಿದೆ. ನಂಬರ್ ಗೇಮ್ಗಳು ಈಗಾಗಲೇ ಶುರುವಾಗಿದೆ. ಸಿದ್ದು ಡಿಕೆಶಿ ಬೆನ್ನ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನೋದನ್ನ ಕೂಡ ಪರೋಕ್ಷವಾಗಿ ತೋರಿಸುತ್ತಿದೆ.
ಅವ್ರು ಹೇಳಿದ್ದಾರೆ, ಈಗ ಸದ್ಯಕ್ಕಂತೂ ಸಿಎಂ ಸೀಟ್ ಕುರ್ಚಿ ಖಾಲಿ ಇಲ್ಲ, ಪ್ರಶ್ನೆನೇ ಬರಲ್ಲ. ಮಾಧ್ಯಮದವರು ಅವ್ರು ಕೇಳಿದಾಗ ಸಿಎಂ ಕುರ್ಚಿ ಖಾಲಿ ಇಲ್ಲ, ನಾನೇ ಸಿಎಂ ಅಲ್ಲ, ಯಾವಾಗ ತನಕ ಸಿಎಂ ಆಗ್ತೀರ ಅಂತ ಹೇಳಿದ್ರೆ ಪೂರ್ತಿ ಐದು ವರ್ಷ ನಾನು ಸಿಎಂ ಆಗ್ತೀನಿ. ಯಾರಾದ್ರೂ ಇವಾಗ ಜನ ಆಶೀರ್ವಾದ ಮಾಡಿದ ನಂತರ ಸಿಎಂ ಆದ್ರೆ ಐದು ವರ್ಷಕ್ಕೆ, ಇವಾಗ ಶಾಸಕರಿಗೆ ಆಶೀರ್ವಾದ ಮಾಡಿದ್ರೆ ಐದು ವರ್ಷಕ್ಕೆ ತನಕ ಕೆಳಕ್ ಹೋಗ್ತೀರಾ, ಕೆಳಕ್ ಹೋಗಲ್ಲ. ಸಿಎಂ ಅವರು ಕೂಡ ಇವತ್ತಿನ ದಿವಸ ಅವ್ರು ಏನ್ ಹೇಳಿದ್ದಾರೆ, ನಾನೇ ಮುಖ್ಯಮಂತ್ರಿ ಇದ್ದೀನಿ, ನಾನು ಹೈಕಮಾಂಡ್ ಏನ್ ಹೇಳ್ತಾರೆ ಅವ್ರಿಗೆ ನಾನು ಬದ್ಧವಾಗಿದ್ದೀನಿ.
ಫೈನಲ್ ಆಗಿ ಏನು ಆಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಮಾಡಿದೆ, ಮಾಡಾಗಿದೆ. ಸೊ ಸೆಕ್ರೆಟರಿ ಇನ್ಚಾರ್ಜ್ ಹೇಳಿದ್ದಾರೆ, ಸಿ ಎಂ ಹೇಳಿದಾರಲ್ವಾ. That question is not at all relevant ನಾವು.
ಸಿಎಂ ಹೇಳಿಕೆ ಬೆನ್ನಲ್ಲೇ ಶುರುವಾಯ್ತಾ ನಂಬರ್ ಗೇಮ್. ಡಿಕೆಶಿ ಪರ ಇರುವ ಶಾಸಕರ ಪರ್ಸೆಂಟೇಜ್ ಎಷ್ಟು ಗೊತ್ತಾ? ಹೌದು, ಯಾವಾಗ ಸಿಎಂ siddaramaiah ಡಿಕೆಶಿ ಬೆನ್ನಿಗೆ ಶಾಸಕರು ಅಷ್ಟೊಂದು ಪ್ರಮಾಣದಲ್ಲಿ ಇಲ್ಲ ಎಂಬ ಮಾತುಗಳನ್ನಾಡಿದ್ರು, ಅಲ್ಲಿಂದಲೇ ಈಗ ನಂಬರ್ ಗೇಮ್ ಒಂದು ಶುರುವಾಗಿದೆ. ಡಿಕೆಶಿ ಪರ ಎಷ್ಟು ಶಾಸಕರಿದ್ದಾರೆ, ಎಷ್ಟು ಇಲ್ಲ ಎಂಬ ಅಂಕಿ ಅಂಶಗಳು ಶುರುವಾಗಿದೆ. ಇದೇ ವಿಚಾರವಾಗಿ ಮಾತನಾಡಿರುವಂತಹ ಸಚಿವ ಹಾಗೂ siddaramaiah ನವರ ಅತ್ಯಾಪ್ತ satishjarakiholi ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ siddaramaiah ನವರ ನಾಯಕತ್ವ ಬೇಕು ಎಂದಿದ್ದಾರೆ.
ಸಿ ಎಂ ಮಾಡಿದ್ನಾಗ ವೋಟಿಂಗ್ ಆಗಿದೆ, ಆ ಆಧಾರದ ಮೇಲೆ ಹೇಳಿರ್ಬೋದು. ಅವಾಗ ನನಗೆ ಇಷ್ಟು ಬಿದ್ದಾವೆ, ಇವ್ರಿಗೆ ಇಷ್ಟು ಬಿದ್ದಾವೆ ಅಂತ ಆಧಾರದ ಮೇಲೆ ಹೇಳಿರ್ಬೋದು. ಈಗ ಚುನಾವಣೆ ಆಗಿದೆ. ಸಿ ಎಮ್ ಅವರು siddaramaiah ಅವರು ಸಿ ಎಮ್ ಆಗ್ಬೇಕಾದ್ರೆ ವೋಟಿಂಗ್ ಆಗಿದೆ. ವೋಟಿಂಗ್ನಲ್ಲಿ ಅವ್ರಿಗೆ ಹೆಚ್ಚಾಗಿದೆ ಅಂತ ಅವರು ಸಿ ಎಮ್ ಮಾಡಿದ್ದಾರೆ. ಅದನ್ನು ಆಧಾರ ಇಟ್ಕೊಂಡು ಅವ್ರು ಹೇಳಿರ್ಬೋದು ರೀ.
ನೋಡಿ, ದೊಡ್ಡವರು ಈಗಾಗಲೇ ರಿಯಾಕ್ಟ್ ಮಾಡಿದ್ದಾರೆ. ಅದನ್ನು ಡಿ ಸಿ ಎಮ್ ಅವರನ್ನು ಮ ಕೇಳಿದ್ರೆ ಉತ್ತರ ತಮಗೆ ಸಿಕ್ಬೋದು. ಆದರೆ ಈಗ ಸಿ ಎಮ್ ಅವರು ಮಾತಾಡಿದ್ದಾರೆ, ಡಿ ಸಿ ಎಮ್ ಅವರು ಮಾತಾಡಿದ್ದಾರೆ. ಇದು ಏನೇ ಇದ್ದರೂ ಕೂಡ ಇದು ಹೈಕಮಾಂಡ್ನ ಚಾವಡಿಯಲ್ಲಿ ಇರುವಂಥದ್ದು. ಬಟ್ ಸಿ ಎಮ್ ಅವರು ತಮ್ಮ ಮಾತಿನಲ್ಲಿ ಎಲ್ಲ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಯಾರೂ ಕೂಡ ರಿಯಾಕ್ಟ್ ಮಾಡಬಾರ್ದು, ಮಾಡೋದು ಕೂಡ ಸಮಂಜಸ ಅಲ್ಲ ಅಂತ ನನ್ನ ಒಂದು ಅನಿಸಿಕೆ.
ಡಿಕೆಶಿ ಸಿಎಂ ಆಗಬೇಕೆಂಬುದು ನಮ್ಮ ಹಂಬಲ.
ನಿಶ್ಚಲಾನಂದ ಶ್ರೀಗಳಿಂದ ಡಿಸಿಎಂ ಪರ ಬ್ಯಾಟಿಂಗ್. ನಂಬರ್ ಗೇಮ್ ಬಳಿಕ ಈಗ ಸಿಎಂ ಬದಲಾವಣೆ ವಿಚಾರದಲ್ಲಿ ಜಾತಿಯ ಮೇಲಾಟವೂ ಹೆಚ್ಚಾಗಿದೆ. ಮಂಡ್ಯದಲ್ಲಿ ಡಿಕೆಶಿ ಪರ ಮಾತನಾಡಿರುವ ನಿಶ್ಚಲಾನಂದ ಶ್ರೀಗಳು ಡಿಕೆ ಶಿವಕುಮಾರ್ ಸಿಎಂ ಆಗಬೇಕೆನ್ನುವುದು ನಮ್ಮ ಬಹುದಿನಗಳ ಹಂಬಲ ಎಂದಿದ್ದಾರೆ.
ಪಕ್ಷದ ಅಧ್ಯಕ್ಷರಾಗಿ ಚೆನ್ನಾಗಿ ಸಂಘಟನೆ ಮಾಡಿ ಪಕ್ಷ ಈ ಮಟ್ಟಕ್ಕೆ ಬರಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರಿಗೆ ಅಧಿಕಾರ ಸಿಕ್ಕರೆ ಇನ್ನಷ್ಟು ಪಕ್ಷವನ್ನು ಬೆಳೆಸಬಹುದು ಅನ್ನೋದು ಅವರ ಕಾರ್ಯಕರ್ತರ ಮತ್ತು ಅವರ ಅಭಿಮಾನಿಗಳ ಒಂದು ಉದ್ದೇಶ. ನಾವಾದರೂ ಕೂಡ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಈ ರಾಜ್ಯವನ್ನು ಇನ್ನಷ್ಟು ಗಟ್ಟಿಯಾಗಿ ಕಟ್ಟಲಿಕ್ಕೆ ನೆರವಾಗಲಿ, ಅವರು ಕೂಡ ಅಂಥದ್ದೊಂದು ಅವಕಾಶ ಸಿಕ್ಕರೆ ಒಳ್ಳೆಯದು ಅನ್ನೋದು ಒಂದು ಭಾವನೆ.
ದೆಹಲಿಯಿಂದ ಸನ್ಮಾನ್ಯ siddaramaiah ನವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಏನು ಕಾಂಗ್ರೆಸ್ನಲ್ಲಿ ನಾಯಕತ್ವದ ಬದಲಾವಣೆ ಬಗ್ಗೆ ಕೊಟ್ಟಿದ್ದಾರೆ. ಆ ಸ್ಪಷ್ಟನೆ ಎಲ್ಲ ಜನರು ಕೂಡ ನೋಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಆದರೂ ಕೂಡ ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನು ನಿರ್ಣಯ ಮಾಡ್ತದೋ ಆ ನಿರ್ಣಯಕ್ಕೆ ಬದ್ಧರಾಗಿರ್ತೇವೆ ಅನ್ನೋದು ಹೇಳಿದ್ದಾರೆ.
ಸದ್ಯ ದೆಹಲಿಯಲ್ಲಿ ಸಿಎಂ siddaramaiah ಉರುಳಿಸಿದ ದಾಳವೀಗ ರಾಜ್ಯ ರಾಜಕಾರಣದಲ್ಲಿ ಹಲವು ಮಜಲುಗಳನ್ನ ಸೃಷ್ಟಿಸಿವೆ. ನಾಯಕತ್ವ ಬದಲಾವಣೆಯ ಬಡಿದಾಟ ಹೆಚ್ಚು ಕಡಿಮೆ ಮುಗೀತು ಎಂಬುವರಷ್ಟರಲ್ಲಿ ಇದೀಗ ಬೇರೆಯದ್ದೇ ಕಾವು ಪಡೆದಿದೆ. ಒಟ್ಟಾರೆ ಇಲ್ಲಿ ಹೇಳಿಕೆಗಳು ಮಹತ್ವವನ್ನ ಪಡೆಯುತ್ತಿವೆ ಹೊರತು ಹೇಳಿಕೆಗಳೇ ಮುಂದಿನ ಸ್ಪಷ್ಟ ರಾಜಕೀಯ ದಿಕ್ಸೂಚಿಯಲ್ಲ ಎಂಬುದು ಕೂಡ ಸಾಬೀತಾಗುತ್ತಿದೆ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದೇ D C M D K Shivakumar ಅವರ ಕನಸು. ಆದ್ರೆ ಸದ್ಯಕ್ಕೆ ಮಾತ್ರ ಸಿಎಂ ಕುರ್ಚಿ ಖಾಲಿ ಇಲ್ಲ. ಹೀಗಾಗಿ D C M D K Shivakumar ಇದೀಗ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ. ನವೆಂಬರ್ ನಂತರ ಏನಾದ್ರೂ ಮತ್ತೊಮ್ಮೆ ಅವಕಾಶ ಸಿಗುತ್ತಾ ಅನ್ನೋದ್ರ ಬಗ್ಗೆ D C M D K Shivakumar ಅವರು ಪ್ಲಾನ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹೈಕಮಾಂಡ್ ನಾಯಕರ ಮನವೊಲಿಸುವಂತ ಪ್ರಯತ್ನಕ್ಕೂ ಸಹ ಡಿ ಕೆ ಶಿವಕುಮಾರ್ ಅವರು ಮುಂದಾಗ್ತಾ ಇದ್ದಾರೆ. ಇದನ್ನು ಹೊರತುಪಡಿಸಿದ್ರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೊಮ್ಮೆ ರಾಜ್ಯದಲ್ಲಿ ಪಕ್ಷವನ್ನ ಅಧಿಕಾರಕ್ಕೆ ತರುವ ಮೂಲಕ ತಾವೇ ಪೂರ್ಣಾವಧಿ ಆಗಿ ಸಿಎಂ ಆಗುವಂತ ಕನಸನ್ನ ಇದೀಗ D C M D K Shivakumar ಅವರು ಕಾಣ್ತಾ ಇರುವಂತದ್ದು.
ಸದ್ಯ ಸಿಎಂ siddaramaiah, ಡಿಕೆ ಶಿವಕುಮಾರ್ ತಮ್ಮ ನಿಲುವನ್ನ ಸ್ಪಷ್ಟಪಡಿಸಿದ್ದಾರೆ. ದೆಹಲಿಯಲ್ಲಿ ಸಿಎಂ siddaramaiah ಹೇಳಿಕೆಯ ಬಳಿಕ ರಾಜ್ಯದಲ್ಲಿ ಕುರ್ಚಿ ಕದನ ನಿಂತಿತ್ತು ಅಂತ ಹೇಳಲಾಗ್ತಿತ್ತು. ಆದ್ರೆ ಈಗ ಆಪ್ತರ ಮುಂದೆ ಆಫ್ the record ಆಗಿ ಪಿಕ್ಚರ್ ಅಭಿ ಬಾಕಿಯೇ ಹೇಳಿಕೆ ಇವೆಲ್ಲವೂ ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕೀಯ ಹೊಸ ದಿಕ್ಕು ದೆಸೆ ಪಡೆಯಲಿವೆ ಎಂಬುದನ್ನ ಸ್ಪಷ್ಟಪಡಿಸುತ್ತಿವೆ. ಮಹತ್ವದ ಬದಲಾವಣೆಯ ಸೂಚನೆಯನ್ನ ಕೂಡ ನೀಡುತ್ತಿವೆ.
ಹೇಳಿದಂತೆ ಐದು ವರ್ಷ ಪೂರೈಸೇ ಬಿಡ್ತಾರಾ ಸಿಎಂ siddaramaiah? ಸಿಎಂ ಬದಲಾವಣೆ ಪಕ್ಕಾ ಆದ್ರೆ ಡಿಕೆಶಿ ಮುಂದಿರುವ ಸವಾಲುಗಳೇನು? ಸದ್ಯ ರಾಜ್ಯ ರಾಜಕಾರಣದಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳು ಭವಿಷ್ಯದ ಬದಲಾವಣೆಗಳ ನೆರಳನ್ನ ತೋರಿಸಿ ಹೋಗುತ್ತಿವೆ. siddaramaiah ಈಗಾಗಲೇ ನಾನೇ ಐದು ವರ್ಷ ಸಿಎಂ ಎಂದು ಹೇಳಿದ್ದಾರೆ. ನಿಜವಾದ್ರೂ ಅವರು ಐದು ವರ್ಷ ಸಿಎಂ ಆಗಿ ಉಳಿಯುವುದು ಅಷ್ಟು ಸುಲಭವಿಲ್ಲ ಎನ್ನುವುದು ಪ್ರಮುಖ ರಾಜಕೀಯ ಬೆಳವಣಿಗೆಗಳು ತಿಳಿಸುತ್ತಿವೆ. ಇನ್ನು ಏಳು ತಿಂಗಳು ಅಧಿಕಾರಾವಧಿ ಮುಗಿಸಿದ್ದಲ್ಲಿ ಸಿಎಂ siddaramaiah ದೇವರಾಜು ಅರಸು ಅವರ ದಾಖಲೆಯನ್ನ ಮುರಿಯಲಿದ್ದಾರೆ. ಆದರೆ ಅದು ಅಷ್ಟು ಸುಲಭದ ತುತ್ತಲ್ಲ. ಸೆಪ್ಟೆಂಬರ್ ಒಳಗೆ ರಾಜ್ಯ ರಾಜಕಾರಣದಲ್ಲಿ ಮಹಾ ಬೆಳವಣಿಗೆಗಳು ನಡೆಯಲಿವೆ ಎಂಬ ಮಾತುಗಳು ಕೂಡ ಕೇಳಿಬರುತ್ತಿವೆ. ಸದ್ಯ dk shivakumar ಮೌನಕ್ಕೆ ಜಾರಿದ್ದಾರೆ. ಯಾವುದಕ್ಕೂ ಪ್ರತಿಕ್ರಿಯಿಸಲ್ಲ ಅಂತ ಹೇಳಿದ್ದಾರೆ. ಕಾರಣ ಹಲವು ಇವೆ. ತಾನು ಮುಂದೆ ಸಿಎಂ ಆದ್ರೂ ಅದು ಕಾಂಗ್ರೆಸ್ನ ಮತ ಬ್ಯಾಂಕ್ ಅನ್ನ ಛಿದ್ರ ಮಾಡದಂತೆ, ಯಾರು ಅಪಸ್ವರವೂ ಎತ್ತದಂತೆ, ಮಹಾರಾಷ್ಟ್ರದ ರೀತಿ ಕರ್ನಾಟಕದಲ್ಲಿಯೂ ಯಾವುದೇ ಏಕನಾಥ್ ಶಿಂದೆ ರೀತಿ ಏಕಾಏಕಿ ಮೇಲೇಳದಂತೆ ಆಗಬೇಕಾದ ಸವಾಲುಗಳಿವೆ. ಹೀಗಾಗಿ ಡಿಕೆಶಿ ಈಗ ಸಿಎಂ ಸ್ಥಾನವನ್ನ ಬೆನ್ನೆ ಮೇಲಿನ ಕೂದಲು ತೆಗೆದ ರೀತಿಯಲ್ಲಿ ಪಡೆದುಕೊಳ್ಳಬೇಕಿದೆ. ಇದು ಎಷ್ಟು ಸುಲಭ ಸಾಧ್ಯ? ಡಿಕೆಶಿ ಈ ಸವಾಲುಗಳನ್ನ ನಿಜವಾಗಿಯೂ ಮೆಟ್ಟಿ ನಿಲ್ತಾರಾ? ಸಿದ್ದು ಅಷ್ಟೇ ಸರಳವಾಗಿ ಸಿಎಂ ಸ್ಥಾನವನ್ನ ಬಿಟ್ಟುಕೊಡ್ತಾರಾ? ಕಾಲವೇ ಉತ್ತರಿಸಬೇಕು.
ಮುಂದಿನ ಐದು ವರ್ಷ ನಾನೇ ಸಿಎಂ ಹಾಗೂ ಪಿಕ್ಚರ್ ಅಭಿ ಬಾಕಿ ಹೈ ಮಾತುಗಳು ಈಗ ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿಯನ್ನೇ ಸೃಷ್ಟಿಸಿದ್ದಂತೂ ನಿಜ. ಇದು ಮುಂದೆ ಯಾವ ಹಂತಕ್ಕೆ ಹೋಗಿ ನಿಲ್ಲಲಿದೆ ಕಾದು ನೋಡಬೇಕಿದೆ ಅಷ್ಟೇ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.